ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಮತ್ತೊಮ್ಮೆ ಆತ್ಮೀಯವಾಗಿ ಸ್ವಾಗತ ಬಯಸುತ್ತೇನೆ. ನಾನು ಸೈಯದ್. ವೀಕ್ಷಕರೇ, ನಿನ್ನೆ ಭಾರತ ದೇಶದ ಪ್ರಗತಿಪರವಾಗಿ ಆಗುತ್ತಿರುವ ಕುಂಠಿತ ವಿಷಯಗಳ ಬಗ್ಗೆ, ಯಾವ ರೀತಿ ಅಭಿವೃದ್ಧಿ ದೆಸೆಯಲ್ಲಿ ಸಾಗಬೇಕಾಗಿತ್ತು, ಯಾವ ರೀತಿ ಹಿನ್ನಡೆ ಆಯಿತು, ಇದರ ಬಗ್ಗೆ ಅನೇಕ ಯುವಕರು ದೂರವಾಣಿ ಮುಖಾಂತರ ಮತ್ತು ಕಮೆಂಟ್ ಮುಖಾಂತರ ನಮಗೆ ಪ್ರಶಂಸನೀಯಗಳ ಸುರಿಮಳೆನೇ ಸಾರಿ ಬಿಟ್ಟಿದ್ದಾರೆ. ಕೆಲವು ಭಕ್ತರು ನೆಗೆಟಿವ್ನು ಮಾತಾಡಿದ್ದಾರೆ, ಕೆಲವರು ಪಾಸಿಟಿವ್ನು ಮಾತಾಡಿದ್ದಾರೆ. ಇರಲಿ, ಟೀಕೆ ಟಿಪ್ಪಣಿಗೆ ನಾವೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಟೀಕೆ ಟಿಪ್ಪಣಿ ನಮಗೆ ಯಾವಾಗಲೂ ಆಹ್ವಾನ. ಟೀಕೆ ಟಿಪ್ಪಣಿ ಮಾಡಿದ್ರೇ ನಮಗೆ ಮತ್ತೆ ಒಂದು ಯಾವುದೇ ಒಂದು ಒಳ್ಳೆಯ ವಿಡಿಯೋ ತೆಗೆದುಕೊಂಡು ಬರಬೇಕನ್ನೋ ಆಸೆಯಿಂದ ಮತ್ತೆ ಬಂದಿದ್ದೀನಿ. ಯಾಕಂದರೆ ಕರ್ನಾಟಕ ರಾಜ್ಯ ಇವತ್ತು ಯುವಕರ ಪಡೆ ಈಗ ಎದ್ದು ಕೂಡ್ತಾ ಇದೆ. ಎಲ್ಲಿ ನೋಡಿದಲ್ಲಿ ಆಂದೋಲನ ಪ್ರಾರಂಭ ಆಗ್ತಾ ಇದೆ. ಇದಕ್ಕೆ ಕರ್ನಾಟಕವೇ ಮುನ್ಸೂಚನೆ ಆಗಬಹುದು. ಎಲ್ಲೋ ನೋಡಿದರೆ ನಿರುದ್ಯೋಗ ತಾಂಡವ, ಎಲ್ಲೋ ನೋಡಿದರೆ ಹಣಕಾಸಿನ ತೊಂದರೆ, ಎಲ್ಲೋ ನೋಡಿದರೆ ಬ್ಯಾಂಕಿಂಗ್ ವ್ಯವಹಾರಗಳ ಕುಸಿತ, ಪ್ರತಿಯೊಂದು ವಿಷಯದಲ್ಲಿಯೂ ಸಹಿತ ಇವತ್ತು ಕಾರ್ಮಿಕನ ಪರಿಸ್ಥಿತಿ ಹೀನಾಯವಾಗಿದ್ದು ಸಹಿತ ನೀವು ನಿನ್ನೆ ನಾನು ಹೇಳಿದ್ದು ವಿಡಿಯೋ ಸಂಪೂರ್ಣವಾಗಿ ಒಂದು ಎಚ್ಚರಿಕೆ ಗಂಟೆ ಆಗಬೇಕು. ಇನ್ನು ಕಾಲಾವಕಾಶ ಇದೆ. ಪಂತ ಪ್ರಧಾನಿ ರಾಜ ಮಹಾರಾಜರಾದಂಥ ನಮ್ಮ ಭಾರತದ ನರೇಂದ್ರ ಮೋದಿಜಿ ಅವರಿಗೆ ಇನ್ನೂ ಕಾಲಾವಕಾಶ ಇದೆ. ಮೂರು ವರ್ಷ, ಮೂರು ವರ್ಷದಲ್ಲಿ ಅವರು ಮನಸ್ಸು ಪಟ್ಟರೆ ಆರು ತಿಂಗಳಲ್ಲಿ ಭಾರತದಲ್ಲಿ ಪರಿವರ್ತನೆ ಮಾಡುವಂಥ ಶಕ್ತಿ ಇಟ್ಕೊಂಡಿದ್ದಾರೆ. ಆ ಪರಿವರ್ತನೆ ಮಾಡ್ಕೋಬೇಕು. ಅವರ ಅಭಿಮಾನಿಗಳು, ಅವರ ಬೆಂಬಲಿಗರು, ಅವರ ಹಿತೈಷಿಗಳು ಎಲ್ಲರೂ ಇದನ್ನು ಮೆಸೇಜ್ ಅವರಿಗೆ ತಿಳಿಸ್ತಾ ಹೋಗಬೇಕು. ಇಲ್ಲದಿದ್ದರೆ ಪರಿಸ್ಥಿತಿ ಗಂಡಾಂತರ ಆಗ್ಬೋದು. ಹೇಗೆ ಕಾಂಗ್ರೆಸ್ ಒಂದ್ಸಾರಿ ಜನರಿಗೆ ವಂಚನೆ ಮಾಡಿದಾಗ, ಜನರ ಮಾತಿಗೆ ತಪ್ಪಿದಾಗ ಹೇಗೆ ಮೂಲೆ ಗುಂಪಾಗಿ ಒಂದು ಗುಜರಿ ಅಂಗಡಿಗೆ ಸೇರಿಸುವಂಥ ಪರಿಸ್ಥಿತಿ ನಿರ್ಮಾಣವಾಗಿ ವಿರೋಧ ಪಕ್ಷ ನಾಯ ಸ್ಥಾನ ಸಹಿತ ಸಿಗಲಾರ್ದಂಥ ಪರಿಸ್ಥಿತಿ ಭಾರತದ ಜನತೆ ಎಚ್ಚರಿಕೆ ಕೊಟ್ಟಿದ್ದು ಕಾಂಗ್ರೆಸ್ಗೆ ಮನವರಿಕೆ ಆಗ್ತಾ ಇದೆ. ಇವತ್ತು ಕಾಂಗ್ರೆಸ್ ಯಾವ ಹೀನಾಯ ಸ್ಥಿತಿಯಲ್ಲಿದೆ. ಇವತ್ತು ದೇಶದಲ್ಲಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಬಿಟ್ಟರೆ ರಾಷ್ಟ್ರೀಯ ಪಕ್ಷಗಳಲ್ಲಿ ಪೈಪೋಟಿ ಮಾಡುವಂಥ ಪಕ್ಷಗಳು ಯಾವೂ ಇಲ್ಲ. ಅವು ಬೃಹತ್ ಪ್ರಮಾಣದಲ್ಲಿ ಬರಲಿಕ್ಕೆ ಸಾಧ್ಯನೂ ಇಲ್ಲ. ಬಂದರೆ ಬಿ ಜೆ ಪಿ ಬರಬೇಕು, ಇಲ್ಲದಿದ್ದರೆ ಕಾಂಗ್ರೆಸ್ ಬರಬೇಕು. ಇವರಿಬ್ಬರ ಪೈಪೋಟಿದಲ್ಲಿ ಮೂರನೆಯವರು ಬರಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲವೂ ಸಮ್ಮಿಶ್ರ ಸರ್ಕಾರದ ಗೊಂದಲಮಯವೂ ಗೊಂದಲ ಆಗುತ್ತೆ. ಆದ ಕಾರಣ ಇವತ್ತು ಕಾಂಗ್ರೆಸ್ ಮುಂಚೂಣಿಯಾಗಬೇಕಾದ್ರೆ ಕಾಂಗ್ರೆಸ್ಸದ ಕೆಲವು ಹಿರಿಯ ನಾಯಕರಿಗೂ ಇವತ್ತು ಎಚ್ಚರಿಕೆ ಕೊಡ್ತಾ ಬಂದೀನಿ, ಎಚ್ಚರಿಕೆ ಕೊಡ್ಲಿಕ್ಕೆ ಬಂದಿದ್ದೀನಿ. ಆ ಎಚ್ಚರಿಕೆ ಯಾವುದು? ಇನ್ನೂ ಎಷ್ಟು ಎಪ್ಪತ್ತು ಎಪ್ಪತ್ತೈದು ವರ್ಷ ಆದರೂ ಸಹಿತ ಇನ್ನೂ ನೀವು ಮನೆ ಸೇರ್ತಾ ಇಲ್ಲ.
ನಿಮಗೆ ಎಷ್ಟೊಂದು ಆಸೆ ಇದೆ, ಇನ್ನೂ ಅಧಿಕಾರದ ದಾಹ ಎಷ್ಟಿದೆ ನಿಮಗೆ? ಅದನ್ನು ಮೊದಲ ಸಾರ್ವಜನಿಕರಿಗೆ ಮತ್ತು ಮತದಾರನ ಮುಂದೆ ವ್ಯಕ್ತಪಡಿಸಿ. ನಿಮ್ಮ ಕುಟುಂಬ ರಾಜಕಾರಣಕ್ಕೆ ತಿಲಾಂಜಲಿ ಕೊಡಿ. ಅದೇ ಕ್ಷೇತ್ರದಲ್ಲಿ ಒಬ್ಬ ಪ್ರಬಲ ಯುವಕ ತಯಾರಾದರೆ ಅವನು ಯಾವುದೇ ಜಾತಿ ಧರ್ಮಕ್ಕೆ ಬೆರ್ತವನಾದರೂ ಸಹಿತ ಅವನಿಗೆ ಸಪೋರ್ಟ್ ಮಾಡಿ ಅವನನ್ನು ವಿಧಾನಸಭಾ ಮತ್ತು ಲೋಕಸಭೆಗೆ ಪ್ರವೇಶ ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಳ್ಳಿ. ಈ ಎಂಬತ್ತಾದರೂ ಇನ್ನೂ ಬೇಕಾ ನಿಮಗೆ ಆಸೆ ಆಕಾಂಕ್ಷೆ? ಇನ್ನೂ ಎಷ್ಟೊಂದು ಆ ಅಧಿಕಾರದ ದಾಹ ನಿಮಗೆ ಎಲ್ಲ ಸವಲತ್ತು ಪಡೆದುಕೊಂಡು ಎಪ್ಪತ್ತು ವರ್ಷದಿಂದ ಮಜಾ ಮಾಡಿದ್ದು ನಿಮಗೆ ಇನ್ನೂ ಹೋಗಿಲ್ವಾ? ಅದನ್ನೆಲ್ಲ ಬಿಟ್ಟುಬಿಡಿ. ಇವತ್ತು ಎಲ್ಲ ಯುವಕರು ಮುಂದೆ ಬರ್ತಾ ಇದ್ದಾರೆ. ಆ ಯುವಕರಿಗೆ ಒಂದು ಮಾರ್ಗದರ್ಶನದಂತದ್ದು ಕೊಡಿ. ಅದರಲ್ಲಿ ಕೆಲವು ಹೆಸರುಗಳನ್ನ ಹೇಳ್ತೇನೆ. ಕರ್ನಾಟಕದಿಂದ ಪರ್ವ ಪ್ರಾರಂಭ ಆಗಲಿ, ಇನ್ನಿತರ ಬೇರೆ ರಾಜ್ಯದ ಮಾತಾಡೋದು ಬೇಡ, ಕರ್ನಾಟಕ ರಾಜ್ಯದಿಂದಲೇ ಪರ್ವ ಪ್ರಾರಂಭ ಆಗಲಿ. ಈಗ ಡಿ ಕೆ she ನೇತೃತ್ವ ಸಾರಥ್ಯ ಇದೆ. D C D K she ಅನಾರೋಗ್ಯದಿಂದನೂ ಬಳಲ್ತಾ ಇದ್ದಾರೆ. ಅವರು ಶೀಘ್ರ ಗುಣ ಗುಣಮುಖರಾಗಲಿ ಅಂತ ಅನೇಕ ಅವರ ಅಭಿಮಾನಿಗಳು ಪ್ರಾರ್ಥನೆ ಮುಖಾಂತರ. ನಮ್ಮಲ್ಲಿ ಯಾರೋ ಯಾವುದೇ ಜಾತಿ ಧರ್ಮಕ್ಕೆ ಯಾವುದೇ ಪಕ್ಷಕ್ಕೆ ಸೇರಿದರೂ ಸಹಿತ ಅವ್ರಿಗೆ ಏನೋ ಅನು ಅನಾರೋಗ್ಯ ಮತ್ತು ಯಾವುದೇ ಒಂದು ಸಾವು ಖಂಡಿತ ಆದರೆ ಎಲ್ಲರೂ ಮಾನವೀಯತೆ ಮೆರೆಯುತ್ತಾರೆ. ಇದು ನಮ್ಮ ಭಾರತದ ಸಂಸ್ಕೃತಿ. ಅಲ್ಲಿ ಜಾತಿ ಬರೋಲ್ಲ, ಅಲ್ಲಿ ಯಾವುದು ಪಕ್ಷ ಪಂಗಡ ಬರೋಲ್ಲ. ಅವ್ರ ಮನೆಗೆ ಹೋಗ್ತಾರೆ, ಆಸ್ಪತ್ರೆಯಲ್ಲಿದ್ದಾರೆ, ವಿಚಾರಣೆ ಮಾಡ್ತಾರೆ. ಸಿದ್ದರಾಮಯ್ಯ ಇದ್ದಾಗ ಯಡಿಯೂರಪ್ಪ ಹೋಗ್ತಾರೆ, ಯಡಿಯೂರಪ್ಪ ಇದ್ದಾಗ ಸಿದ್ದರಾಮಯ್ಯ ಹೋಗ್ತಾರೆ, ಈಶ್ವರಪ್ಪ ಇದ್ದಾಗ ಸಿದ್ದರಾಮಯ್ಯ ಹೋಗ್ತಾರೆ. ಇವೆಲ್ಲರೂ ಒಂದು ಭಾವೈಕ್ಯತೆ ಸಂಗಮ ಇದೆ ನಮ್ಮ ಭಾರತ. ಅದರಲ್ಲಿ ಹೆಚ್ಚಿನ ಸಂಸ್ಕೃತಿ ಉಳ್ಳ ನಮ್ಮ ಕರ್ನಾಟಕ ಶಾಂತಿಪ್ರಿಯ. ಇದು ಕಾಂಗ್ರೆಸ್ಗೆ ಒಂದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮುನ್ಸೂಚನೆಯಲ್ಲಿ ಇವತ್ತು ಯುವಕರು ಬರಬೇಕಾದ್ರೆ ಇಲ್ಲಿ ಒಂದು ಘಟಾನುಘಟಿಗಳ ಒಂದು ತಂಡ ಇದೆ. ಈ ತಂಡಕ್ಕೆ ಸಂಪೂರ್ಣ ಜವಾಬ್ದಾರಿ ಯಾಕೆ ಕೊಡ್ತಾ ಇಲ್ಲ? ಅವರಿಗೆ ಸಂಪೂರ್ಣ ಸ್ವಾಯತ್ತತೆ ಯಾಕೆ ಕೊಡ್ತಾ ಇಲ್ಲ? ಹೈಕಮಾಂಡ್ ಇದರಲ್ಲಿ ಮುದಿ ಜನ ಇದರಲ್ಲಿ ಯಾಕೆ ಮೂಗು ತೋರಿಸ್ತಾ ಇದ್ದಾರೆ? ಇವ್ರಿಗೊಂದು ಸ್ವತಂತ್ರ ಕೊಟ್ಬಿಡಿ, ನೋಡಿ ಹೇಗೆ ಅವರು ಒಂದು ಕಾರ್ಯಚಟುವಟಿಕೆ ಮಾಡ್ತಾರೆ. ಸರ್ಕಾರ ಬರೋಕ್ಕಿಂತ ಮುಂಚಿತ ಎಷ್ಟೋ ಯುವಕರಿಗೆ ಆಸೆ ಆಕಾಂಕ್ಷೆ ಹಚ್ತೀರಾ. ಸರ್ಕಾರ ಬಂದ ತಕ್ಷಣ ಯಾವುದೇ ಒಂದು ಫಲವತ್ತಾದ ಒಂದು ಹುದ್ದೆ ಪಡ್ಕೋಬೇಕಾದ್ರೆ ಅವರು ಅರ್ಜಿ ಹಿಡ್ಕೊಂಡು ತಿರ್ಗಾಡಬೇಕಾಗತ್ತೆ. ಅಂದರೆ ಕಾರ್ಯಕರ್ತರನ್ನ, ಸಾಮಾನ್ಯ ಕಾರ್ಯಕರ್ತರನ್ನ ಕೇವಲ ಪೋಸ್ಟರ್ ಅಂಟಿಸ್ಲಿಕ್ಕೆ, ಪ್ರಚಾರ ಮಾಡಲಿಕ್ಕೆ, ಅವರ ಮನೆ ಮನೆಗೆ ಹೋಗಿ ಮತ ಕೇಳಲಿಕ್ಕೆ ಮಾತ್ರ ಅವರನ್ನು ಸೀಮಿತ ಇಡ್ತೀರಾ. ಅಧಿಕಾರ ಬಂದ ಮೇಲೆ ನೀವು ಗೋಮುಖ ವ್ಯಾಘ್ರ ಆಗ್ತೀರಾ. ಇದು ಕಾಂಗ್ರೆಸ್ ಅವರು ಮೊದಲಿಂದಲೂ ಮಾಡ ಮಾಡ್ಕೊಂತ ಬಂದಂಥ ಒಂದು ಪದ್ಧತಿ. ಈಗ ಕರ್ನಾಟಕ ರಾಜ್ಯದಲ್ಲಿ ಒಂದು ಯುವಕರ ಪಡೆ ತಯಾರಾಗ್ತಾ ಇದೆ ಕಾಂಗ್ರೆಸ್ದಲ್ಲಿ. ಅದಕ್ಕೆ ಯಾಕೆ ಸ್ಫೂರ್ತಿ ಕೊಡ್ತಾ ಇಲ್ಲ? ಈಗ ಪರ್ಯಾಯ ಪ್ರಬಲ, ಈಗ ಬಿ ಜೆ ಪಿಗೆ ಪರ್ಯಾಯ ಟಕ್ಕರ್ ಕೊಡೋದೇ ಈ ತಂಡ. ಈ ತಂಡಕ್ಕೆ ಸಂಪೂರ್ಣ ಅಧಿಕಾರವೂ ಕೊಡಬೇಕಲ್ಲ, ಸ್ವಾಯತ್ತತೆಯೂ ಕೊಡ್ಬೇಕಲ್ಲ. ಅಲ್ಲಿ ಮತ್ತೆ ಜಾತಿ ಗೀತಿ ಮಾಡ್ಕೊಂಡು ಮತ್ತೆ ಹಸ್ತಕ್ಷೇಪ ಮಾಡೋದು. ಒಂದು ಯುವಕರ ತಂಡ ಸಣ್ಣ ವಯಸ್ಸಿನಲ್ಲಿ ಶಾಸಕರಾಗಿದ್ದಾರೆ ಅವರು, ಐವತ್ತು ಅರವತ್ತರ ಒಳಗಡೆ ಇದ್ದಾರೆ. ಎಪ್ಪತ್ತೈದು ಎಂಬತ್ತು ನಮಗೆ ಬೇಡ, ಅವ್ರಿಗಿನ್ನೂ ಅಧಿಕಾರದ ದಾಹನೂ ಬೇಡ, ಅಲ್ಲಿ ಅವರಿಗೆ ಶಾಸಕ ಸ್ಥಾನ ಕೊಡೋದು ಬೇಡ, ಅಲ್ಲಿ ಅವರಿಗೆ ಟಿಕೆಟ್ ಕೊಡಬೇಡಿ. ಅಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನ ಅಲ್ಲಿ ಯುವಕರನ್ನ ತಯಾರು ಮಾಡಿ.
ಕೆಲವು ವಿಷಯದಲ್ಲಿ ಬಿ ಜೆ ಪಿ ಕೆಲವು ಸಾಮಾನ್ಯ ಸುಡ್ಗಾಡ್ ಗುಡ್ಡಗಾಡದಲ್ಲಿ ಇದ್ದಂಥ ಜನರನ್ನು ಸಹಿತ ಎಮ್ ಎಲ್ ಸಿ ಮತ್ತು ಕೆಲವು ಗ್ರಾಮೀಣ ಪ್ರದೇಶದಿಂದ ಬಂದಂಥ ಸಾಮಾನ್ಯ ಕಾರ್ಯಕರ್ತರಿಗೆ ಎಂ ಪಿ ಮಾಡಿದ್ದನ್ನು ನಿದರ್ಶನ ಇದೆ ಬಿ ಜೆ ಪಿಯಲ್ಲಿ. ಅದೇ ರೀತಿ ಕಾಂಗ್ರೆಸ್ಸನ್ನು ಮಾಡಬೇಕಲ್ಲ. ಈಗ ಕಾಂಗ್ರೆಸ್ಸಿನ ನೇತೃತ್ವದ ಚುಕ್ಕಾಣಿ ಹಿಡಿದಂಥ ಡಿ ಕೆ she ಅದರ ಎರಡನೇ ಸಾಲಿನಲ್ಲಿ ಉತ್ತರ ಕರ್ನಾಟಕದಲ್ಲಿ ಮೊದಲನೇ ಸಾಲಿನೇ ಬರ್ತಾರೆ. satish jarkiholi ನೇತೃತ್ವ ವಹಿಸಿದ್ದಾರೆ. Krishna Byregowda, U T Khader, Zameer Ahmed Khan, Tanveer Sait, Dinesh Gundu Rao, M B Patil, Veena Kashappanavar, Anjali Nimbalkar, Lakshmi Hebbalkar, Umashree. Dakshina Karnataka ಮತ್ತು ಉತ್ತರ ಕರ್ನಾಟಕದಲ್ಲಿ ಯಾರ್ಯಾರು ಮಾಜಿ ಸಚಿವರು, ಮಾಜಿ ಶಾಸಕರು, ಕಾಂಗ್ರೆಸ್ನಿಂದ ಹಿರಿಯ ಮುತ್ಸದಿಗಳು, ಎಪ್ಪತ್ತೈದು ಎಂಬತ್ತು ವಯಸ್ಸಾದವರು, ಅವರು ತಮ್ಮ ಮಕ್ಕಳನ್ನು ಇದರಲ್ಲಿ, ಯಾಕೆಂದರೆ ಅಧಿಕಾರ ಅನುಭವಿಸಿದ್ದೀರಾ ನೀವು, ಆ ಅಧಿಕಾರ ಅನುಭವಿಸಿದ್ದರ ಮೇಲೆ ಅದರ ಒಂದು ಪೂರ್ಣಾತ್ಮಕವಾಗಿ ಅದನ್ನು ಒಂದು ಸಾಬೀತುಪಡಿಸುಗೋಸ್ಕರ, ಒಂದು ಋಣಾನುಬಂಧ, ಒಂದು ಋಣ ತೀರಿಸುಗೋಸ್ಕರ ನಿಮ್ಮ ಮಕ್ಕಳನ್ನು ಆ ವಾಹಿನಿಗೆ ಕಳಿಸಿ. ಇದು ಎಲ್ಲ ಬಲಿಷ್ಠಗೊಳ್ಳಬೇಕಾದರೆ ದಕ್ಷಿಣ ಭಾರತದಲ್ಲಿಯೂ ಬಹಳ ಘಟಾನುಘಟಿನಿದ್ದಾರೆ. ಡಿ ಕೆ ಸುರೇಶ್ನಂಥ ಗಟ್ಟಿಮಟ್ಟಿ ನಾಯಕರಿದ್ದಾರೆ ಅಲ್ಲಿ, ರಿಜ್ವಾನ್ ಅರ್ಷದ್ನಂಥವ್ರು ಇದ್ದಾರೆ, ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಇದ್ದಾರೆ. ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅಶೋಕ್ ಪಟ್ಟಣ್ ಅಂತ ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಿದ್ದಾರೆ, ಎಮ್ ಎಲ್ ಎ ಇದ್ದಾರೆ, ಇದ್ರು ಮುಖ್ಯ ಸಚೇತಕರಿದ್ರು, ರಾಜು ಶೇಟ್ನಂತವರಿದ್ದಾರೆ ಬೆಳಗಾವಿನಲ್ಲಿ, ಮಹಾಂತೇಶ್ ಕೌಜಲಗಿನಂತ ನವ ಯುವಕ ಶಾಸಕರಿದ್ದಾರೆ. ಇವರು ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕರ್ನಾಟಕ ರಾಜ್ಯದಲ್ಲಿ ಒಂದು ಅರವತ್ತು ವಯಸ್ಸು ಅರವತ್ತೈದು ವಯಸ್ಸಿನ ಒಳಗಿನವರ ಒಂದು ಬೃಹತ್ ಗುಂಪನ್ನು ತಯಾರು ಮಾಡಿಬಿಟ್ರೆ ಒಂದು ಚುಕ್ಕಾಣಿ ಹಿಡಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದರ ಮುಖ್ಯ ಗುರಿ ಖಂಡ್ರೆ ಮತ್ತು ಈ ಉತ್ತರ ಕರ್ನಾಟಕದಲ್ಲಿ ಪ್ರಮುಖ ಸಮುದಾಯ ಇದೆ ಎಂ ಬಿ ಪಾಟೀಲ್ ಅಂತವರು. ಇವರು ಎಲ್ಲರೂ ಕೂಡಿ ಒಂದು ಹೋರಾಟ ಪ್ರಾರಂಭ ಮಾಡಿದರೆ ಆ ದಿಕ್ಕು ಸಂಪೂರ್ಣಗೊಳ್ಳುತ್ತೆ. satish jarkiholi ಇದರಲ್ಲಿ ಯಾವ ನಿರ್ಣಾಯಕ ಪಾತ್ರ ವಹಿಸುತ್ತಾರೆ ಅದು ಪ್ಲಸ್ ಆಗುತ್ತೆ. ಅವರ ಮಾರ್ಗದರ್ಶನದಂತೆ ಒಂದು ಗ್ರೂಪ್ ಆಗಿ ತಿರುಗಾಡಿದರೆ ಒಂದು ದೊಡ್ಡ ಒಂದು ಗಂಡಾಂತರದಿಂದ ಪಾರಾಗತ್ತೆ. ಇದಕ್ಕೆಲ್ಲ ಪರಿಹಾರ ಇವೆಲ್ಲ ನೇತೃತ್ವದಲ್ಲಿ ಇಂಥ ಎಲ್ಲ ನಾಯಕರು ಮುನ್ಸೂಚನೆಗೆ ಬಂದರೆ ಮಾತ್ರ ಸಾಧ್ಯ ಆಗತ್ತೆ ಅನ್ನೋದೇ ನಂಬರ್ ಒನ್ ಚಾನಲ್ ಒಂದು ಸಮೀಕ್ಷೆಯ ಆಧಾರದ ಮೇಲೆ ನಾವು ಹೇಳ್ತಾ ಇದ್ದೀವಿ ವೀಕ್ಷಕರೇ. ಅನೇಕ ಘಟಾನುಘಟಿಗಳ ಒಂದು ತಂಡ ಇದೆ ಕರ್ನಾಟಕ ರಾಜ್ಯದಲ್ಲಿ. ಅವ್ರಿಗೆಲ್ಲರಿಗೂ ಒಂದೊಂದು ನಾಲ್ಕು ನಾಲ್ಕು ಜಿಲ್ಲೆ ಕೊಟ್ಬಿಡಿ. ಆರಾರು ಶಾಸಕರು ಒಂದು ತಂಡ ಮಾಡಿ, ಆರಾರು ಜಿಲ್ಲೆ ಆರಾರು ಶಾಸಕರು ನಾಲ್ಕು ನಾಲ್ಕು ಜಿಲ್ಲೆಗೆ ಒಂದು ಉಸ್ತುವಾರಿ ಕೊಡಿ. ಇವ್ರೆಲ್ಲರೂ ಮನೆ ಮನೆ ಮುಟ್ಟುವಂತ ಒಂದು ಕೆಲಸ ಮಾಡಿ. ಈಗ satish jarkiholi ಅವರು ಒಂದು ಮಾಡ್ತಾ ಇದ್ದಾರೆ, ಅದು ಕರ್ನಾಟಕ ರಾಜ್ಯದಲ್ಲಿ ಒಂದು ದೊಡ್ಡ ಪರಿಣಾಮ ಬೀರುವಂತ ಮೂವತ್ತು ನಲವತ್ತು ವರ್ಷಗಳ ಹಿಂದೆ ನೆನೆಗುದಿಗೆ ಬಿದ್ದಂತ ಕರ್ನಾಟಕ ಅಲ್ಲ, ಅಖಿಲ ಭಾರತ ಸೇವಾದಳ, ಅದು ಒಂದು ಆರ್ ಎಸ್ ಎಸ್ ಬರೋಕ್ಕಿಂತ ಮುಂಚಿತ ಇತ್ತು ಸೇವಾದಳ. ಆ ಸೇವಾದಳ ಶಿಸ್ತಿನ ಸಿಪಾಯಿಗಳು ಭಾರತದ ಪ್ರಧಾನಮಂತ್ರಿ ಆದರು, ಪಿ ವಿ ನರಸಿಂಹರಾವ್, ಪ್ರಣಬ್ ಮುಖರ್ಜಿನಂತ ಹಣಕಾಸಿನ ಮಂತ್ರಿ ಆದರು, ನೀಲಂ ಸಂಜೀವ್ ರೆಡ್ಡಿನಂತವರಾದರು, ಶಂಕರ್ ದಯಾಳ್ ಶರ್ಮನಂತವರಾದರು. ಇಂಥ ಅನೇಕ ಘಟಾನುಘಟಿಗಳು ಕಾಂಗ್ರೆಸ್ ಸೇವಾದಳದ ಪ್ರಮಾಣ ಪತ್ರ ತೆಗೆದುಕೊಂಡು ಬರ್ತಿದ್ರು. ಆ ಪ್ರಮಾಣ ಪತ್ರ ಕೊಡುವಾಗ ಇವರು ಕಾಂಗ್ರೆಸ್ ಸೇವಾದಳದಲ್ಲಿ ತರಬೇತಿ ಹೊಂದಿದರೆ ಮಾತ್ರ ಅವರಿಗೆ ರಾಜಕಾರಣದಲ್ಲಿ ದೊಡ್ಡ ಹುದ್ದೆ, ಮಂತ್ರಿ ಆಗುವ ಯೋಗ, ಇವೆಲ್ಲವನ್ನ ನಾನು ನೋಡಿದ್ದೀನಿ ಘಟಪ್ರಭಾದಲ್ಲಿ ನಲವತ್ತು ವರ್ಷ ಮೂವತ್ತೈದು ವರ್ಷಗಳ ಹಿಂದೆ ಒಂದು ಘಟನೆ ಹೇಳ್ತೀನಿ. ಇಲ್ಲೊಂದು ಕರ್ನಾಟಕ ಆರೋಗ್ಯಧಾಮ ಕಾಂಗ್ರೆಸ್ ಸೇವಾದಳದ ಸಂಸ್ಥಾಪಕ ಶಿಸ್ತಿನ ಸಿಪಾಯಿ ಡಾಕ್ಟರ್ ನಾಸು ಹರ್ಡಿಕರ್ ಒಂದು ಪುಣ್ಯ ಕರ್ಮಭೂಮಿಯಲ್ಲಿ ಒಂದು ಕಾಂಗ್ರೆಸ್ ಸೇವಾದಳ ಕಾರ್ಯಕ್ರಮ ಆಗಿತ್ತು. ಇಲ್ಲಿ ಅಖಿಲ ಭಾರತ ಅನೇಕ ರಾಜ್ಯದಿಂದ ಮಣಿಪುರ್, ಓಸಾಮ್, ಆಸಾಂ, ಮೇಘಾಲಯ, ತ್ರಿಪುರ, ಸಣ್ಣ ಸಣ್ಣ ರಾಜ್ಯಗಳಿಂದ ಸಹಿತ ಇಲ್ಲಿ ಲಕ್ಷ ಜನ ಇಲ್ಲಿ ಕೂಡಿದ್ರು. ಅಂತ ಒಂದು ಬೃಹತ್ ಒಂದು ಪೆಂಡಾಲ್ ಹಾಕೊಂಡು ಕನಿಷ್ಠ ಒಂದು ತಿಂಗಳವರೆಗೆ ಇಲ್ಲಿ ಕಾರ್ಯಾಗಾರ ಆಗಿತ್ತು. ಅದರಲ್ಲಿ ಪ್ರಿಂಟ್ ಮೀಡಿಯಾ ಇದ್ದಾಗ ನಾನು ಮೊದಲನೇ ಸಾಲಿನಲ್ಲಿ ಅಲ್ಲಿ ವರದಿ ಮಾಡ್ಲಿಕ್ಕೆ ಹೋಗ್ತಿದ್ದೆ ಒಂದು ತಿಂಗಳು. ಅದರ ಪಾಸು ಸಹಿತ ನಮ್ಮ ಹತ್ರ ಇದೆ. ಅಲ್ಲಿ ಒಂದು ತಿಂಗಳ ನಾವು ಕಾರ್ಯಚಟುವಟಿಕೆ ನೋಡಿದೀವಿ. ಅಲ್ಲಿ ಸೋನಿಯಾ ಗಾಂಧಿ ಬಂದಿದ್ರು, ಅನೇಕ ಮಹಾನ್ ಮಂತ್ರಿಗಳು, ಪ್ರಧಾನಮಂತ್ರಿಗಳು, ರಾಜ್ಯ, ದೇಶ, ಗುಲಾಂ ನಬಿ ಆಜಾದ್ನಂತ, ಅಹಮದ್ ಪಟೇಲ್ನಂತ, ಪ್ರಹ್ಲಾದ್ ಯಾದವ್, ವಿನಯ್ ಕುಮಾರ್ ಸೊರ್ಕೆ, ಯು ಟಿ ಖಾದರ್ನಂತವ್ರು ಅಲ್ಲಿ ಗೇಟ್ಗೆ ನಿಂದಿರ್ತಿದ್ರು ಅಲ್ಲಿ ಸ್ವಯಂ ಸೇವಕರಾಗಿ. ಇಂಥವೆಲ್ಲ ವಿಜಯ್ ವಿನಯ್ ವಿನಯ್ ಕುಮಾರ್ ಸೊರ್ಕೆ ಮರಿಬಾರ್ದು ನಾವು ಅಂತ ಲಕ್ಕೇಗೌಡ ಇದ್ರು, ಈ ಎಲ್ ಎಲ್ ಮಲ್ಲಾಪುರ್ನಂತ ಘಟಪ್ರಭಾದವರು ಇದ್ರು. ಅವ್ರನ್ನೆಲ್ಲ ಸ್ಮರಣೆ ಮಾಡ್ಕೋಬೇಕು ನಾವು ಇವತ್ತೆಲ್ಲ. ಅವರು ನಮ್ಮನ್ನು ಬಿಟ್ಟು ಹೋದರೂ ಸಹಿತ ಅವರು ಒಂದು ಶಿಸ್ತಿನ ಸಿಪಾಯಿಯಾಗಿ ಕೆಲಸ ಮಾಡಿದ್ದನ್ನು ಸಹಿತ ನಾವು ಸ್ಮರಿಸಬೇಕು. ಅದರ ಸಂಪೂರ್ಣ ಚುಕ್ಕಾಣಿ ಹಿಡಿದು ಈಗ satish jarkiholi ಅದನ್ನು ಪುನರುಜ್ಜೀವನಗೋಸ್ಕರ ಇವತ್ತು ಇಡೀ ಭಾರತ ಘಟಪ್ರಭಾ ಸೇವಾದಳ ನೋಡ್ಲಿಕ್ಕಾಗತ್ತೆ. ಅದು ಅಖಿಲ ಭಾರತ ಸೇವಾದಳ, ಆದರೆ ಪುಣ್ಯಭೂಮಿ ಘಟಪ್ರಭಾ ಅಲ್ಲಿ ಯಾವ ರೀತಿ ಸಜ್ಜು ಸರಂಜಾಮ ನಡೀತಾ ಇದೆ, ಅಲ್ಲಿ ಶಿಸ್ತಿನ ಸಿಪಾಯಿಗಳಾಗಿ ಶಿಸ್ತಿನ ಕಾರ್ಯಚಟುವಟಿಕೆಗೋಸ್ಕರ ಯಾವ ರೀತಿ ಕಾಂಗ್ರೆಸ್ಸಿನ ಒಂದು ನೀತಿ ಸಿ ರೀತಿ ಸಿದ್ಧಾಂತಗಳು ಇದ್ದವು ಅದನ್ನು ತೋರಿಸಿಕೊಡ್ಲಿಕ್ಕೆ ಇವತ್ತು satish jarkiholi ಘಟಪ್ರಭಾದಲ್ಲಿ ಒಂದು ಮಹಾನ್ ಕಾರ್ಯ ಮಾಡ್ತಾ ಇದ್ದಾರೆ. ಆ ಕಾರ್ಯಕರ್ತರ ಒಂದು ತರಬೇತಿ ಶಿಬಿರ ಸಹಿತ ಅಲ್ಲಿ ಏರ್ಪಾಡು ಮಾಡ್ತಾ ಇದ್ದಾರೆ. ಅದಕ್ಕೆ ಇಡೀ ಭಾರತದ ಸೇವಾದಳ ಕಾರ್ಯಕರ್ತರು ಅಲ್ಲಿ ಬರ್ತಾರೆ. ಅಲ್ಲಿ ಯಾವುದೇ ಮಂತ್ರಿ ಗಿಂತ್ರಿ ಇದ್ದರೂ ಸಹಿತ ಅವನು ಸ್ವಯಂ ಸೇವಕ. ಇಲ್ಲಿ ನೋಡಿ, ಕಾಂಗ್ರೆಸ್ದಲ್ಲಿ ಒಂದು ಸಿದ್ಧಾಂತ ಇತ್ತು. ಒಂದು ಸೋನಿಯಾ ಗಾಂಧಿ ಇಲ್ಲಿ ಘಟಪ್ರಭಾಕ್ಕೆ ಬಂದಾಗ ಹಮ್ ಸಾರೆ ಹಿಂದೂಸ್ತಾನಿ ಅಂತ ಒಂದು ಹಾಡ ಹಾಡಿದರು ಹೆಣ್ಮಕ್ಳು. ತ್ರಿಪುರ, ಮಣಿಪುರ, ಹೊಸ ಆಸಾಮ್, ಮೇಘಾಲಯ ಇಂಥವೆಲ್ಲ ಸಣ್ಣ ಸಣ್ಣ ನಾಗಾಲ್ಯಾಂಡ್ ಎಲ್ಲ ಜನ ಕೂಡ್ಕೊಂಡೊಂದು ಹಾಡ ಹಾಡಿದರು, ಒಂದು ದೇಶಭಕ್ತಿ ಹಾಡ ಅದು. ಆ ಹಾಡ ಹಾಡಿದ ತಕ್ಷಣ ಸೋನಿಯಾ ಗಾಂಧಿ ಒನ್ಸ್ ಮೋರ್ ಅಂತ ಮತ್ತೊಮ್ಮೆ ಅದನ್ನು ಹಾಡ ಹಾಡಿಸಿದ್ರು. ಎಲ್ಲಿ? ಇದೇ ಘಟಪ್ರಭಾದ ಕರ್ಮಭೂಮಿಯಲ್ಲಿ ಬಿ ಕೆ ಹರಿಪ್ರಸಾದ್ ಅವರು ನೇತೃತ್ವ ಇತ್ತು ಆವಾಗ. ಇಂಥವೆಲ್ಲ ಆಸ್ಕರ್ ಫರ್ನಾಂಡಿಸ್ನಂಥವ್ರು ಇಲ್ಲಿ ಬರ್ತಿದ್ರು. ಎಂತಿಂಥ ಘಟಾನುಘಟಿಗಳು ಇಲ್ಲಿ ಸಿಪಾಯಿಯಾಗಿ ಬರ್ತಿದ್ರು. ವಿ ಎಸ್ ಕೌಜಲ್ಗಿ ಸ್ಪೀಕರ್ ಇದ್ರೆ, ವಿ ಎಫ್ ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಇದ್ರೆ, ಆದರೆ ಅಲ್ಲಿ ಯಾವುದೇ ಮಂತ್ರಿಗಿಂತ್ರಿ ಗರ್ವ ಗಾಂಭೀರ್ಯ ಇಲ್ಲ. ಅಲ್ಲಿ ಶಿಸ್ತಿನ ಸಿಪಾಯಿಯಾಗಿ ಟೋಪಿ ಹಾಕಿಕೊಂಡು ನಿಂತ್ಕೋಬೇಕಲ್ಲಿ. ಅಲ್ಲಿ ಯಾವುದೇ ಅಲ್ಲಿ ಐಷಾರಾಮಿ ಅವರಿಗೆ ಇವರು ಮಂತ್ರಿ ಇದ್ದಾರೆ, ಇವರಿಗೆ ಸ್ಟೇಜ್ ಮೇಲೆ ಡೇಸ್ ಮೇಲೆ ತಗೋಬೇಕಂತ ಏನಿದ್ದಿರಲಿಲ್ಲ. ಅಂತ ಒಂದು ಸಿದ್ಧಾಂತದ ಕಾಂಗ್ರೆಸ್ ಇವತ್ತು ಸರ್ವನಾಶ ಆಗಲಿಕ್ಕೆ ಕಾರಣ ಯಾರು? ಇದನ್ನು ಎಲ್ಲವನ್ನ ಹಿರಿಯ ನಾಯಕರು ಅವಲೋಕನ ಮಾಡ್ಕೋಬೇಕು. ಅವರಿಗೆಲ್ಲ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಈಗ ಯುವಕರ ಪಡೆ ತಯಾರು ಮಾಡುವತ್ತ ಕರ್ನಾಟಕದಿಂದ ಒಂದು ಪರ್ವ ಪ್ರಾರಂಭ ಆಗ್ತಾ ಇದೆ. ಅದಕ್ಕೆ ಮುನ್ಸೂಚನೆಯಲ್ಲಿ satish jarkiholi ನೇತೃತ್ವ ತೆಗೆದುಕೊಂಡಿದ್ದಾರೆ. ಅಂದ್ರೆ ಇದು ದಕ್ಷಿಣ ಭಾರತದಿಂದ ಉತ್ತರ ಭಾರತವರೆಗೆ ಒಂದು ಕೂಗು ಪ್ರಾರಂಭ ಆಗೋದರಲ್ಲಿ ಸಂದೇಹವಿಲ್ಲ. ಕಾಂಗ್ರೆಸ್ ಸರ್ವನಾಶ ಆಗಲಿಕ್ಕೆ ಇವರ ಕೆಲವು ನ್ಯೂನತೆಗಳು, ಇವರ ಮಲತಾಯಿ ಧೋರಣೆಗಳು, ಲೀಡರ್ ಆದವರು ಲೀಡರ್ ಆದರೆ ಕೇಡರ್ ಮಟ್ಟದಿಂದ ಲೀಡರ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕಾದ್ರೆ ಸತೀಶ್ ಅದನ್ನು ಕೆ ಪಿ ಸಿ ಸಿ ಕಚೇರಿಯಲ್ಲಿ ಕೇಡರ್ ಮಟ್ಟದಿಂದ ಲೀಡರ್ ಆಗಬೇಕು ಅಂತ ಭಾಷಣ ಮಾಡಿದ್ದು ಸಹಿತ ನೀವು ನೋಡ್ಬೋದು. ಅನೇಕ ವಿದ್ಯಮಾನಗಳ ಬೆಳೀತಾ ಇದ್ದಾವೆ ಇವತ್ತು. ಇವತ್ತು ಮೋದಿ ಸರ್ಕಾರದ ವೈಫಲ್ಯದ ಕುರಿತು ಹೋರಾಟ ಮಾಡಲಿಕ್ಕೆ ಇವರಿಗೆ ಪಾರ್ಲಿಮೆಂಟದಲ್ಲಿ ವಿರೋಧ ಪಕ್ಷ ನಾಯಕ ಸ್ಥಾನನೂ ಸಿಕ್ಕಿಲ್ಲ. ಯಾಕೆ ಸಿಕ್ಕಿಲ್ಲ? ನಿಮ್ಮನ್ನು ತಿರಸ್ಕಾರ ಮಾಡಿದರು ಹೇಳಿ ನೋಡೋಣ. ನಿಮ್ಮನ್ನ ಭಾರತದಿಂದ ತಿರಸ್ಕಾರ ಯಾಕೆ ಮಾಡಿದರು? ಆ ಕಾರಣ ಹುಡುಕಬೇಕು ನೀವು. ನಮ್ಮನ್ನು ಯಾಕೆ ತಿರಸ್ಕಾರ ಮಾಡಿದರು, ನಮ್ಮನ್ನು ಯಾಕೆ ಸಂಸತ್ ಸದಸ್ಯಕ್ಕೆ ಕಳಿಸಲಿಲ್ಲ, ನಮ್ಮನ್ನು ಸೋಲಿಸಿದರು ಅಂತ ನಾಲ್ಕು ನಾಲ್ಕು ಸಾರಿ ಆರಿಸಿ ಬರ್ತಾ ಇದ್ದಾರೆ. ಈಗ ಅವರು ಎಲ್ಲ ಮೋದಿ ಹೆಸರಿನಿಂದ ಆರಿಸಿ ಬರ್ತಾ ಇದ್ದಾರೆ. ಆದರೆ ಸ್ವಯಂ ಪ್ರೇರಿತವಾಗಿ ಅವರು ಮೋದಿಯವರ ಮಾಸ್ ಲೀಡರನ್ನು ಬಿಟ್ಟು ಒಂದು ಹೋಟ್ ಕೇಳಿದರೆ ಕರ್ನಾಟಕದಲ್ಲಿ ಒಂದು ಮೂರು ಎಂ ಪಿ ಸ್ಥಾನ ಬರೋಲ್ಲ. ಯಾಕೆ ಬರೋಲ್ಲ ಹೇಳಿ ನೋಡೋಣ. ಮೋದಿ ಒಂದು ಮಾಸ್ ಲೀಡರ್ ಇದ್ರು. ಅವ್ರ ಮಾಸ್ ಲೀಡರ್ ವಕ್ರ ದೃಷ್ಟಿ ಬಿದ್ದರೆ ಅಲ್ಲಿ ಯಾರು ನಿಂದಿರಲಾರದಂಥ ಪರಿಸ್ಥಿತಿ, ಗಡಗಡ ನಡಗುವಂಥ ಈ ಸಂಸತ್ ಸದಸ್ಯರು ಇವತ್ತು ಕರ್ನಾಟಕಕ್ಕೆ ಆಗುತ್ತಿರುವ ಅನ್ಯಾಯಕ್ಕೋಸ್ಕರ ನಿನ್ನೆ ನಾನು ವಿಡಿಯೋ ಹೇಳಿ ಮಾಡಿದ್ದೆ, ಎಲ್ಲ ದಕ್ಷಿಣ ಭಾರತದ ಸಂಸತ್ ಸದಸ್ಯರು ಅಲ್ಲಿ ಹೋಗಿ ಪ್ರವೇಶ ಮಾಡಬೇಕು. ತಮಿಳುನಾಡಲ್ಲಿ ಬಿ ಜೆ ಪಿ ಯಾಕೆ ಪ್ರಬಲ ಆಗೋದಿಲ್ಲ ಹೇಳಿ ನೋಡೋಣ. ಆಂಧ್ರ ಪ್ರದೇಶದಲ್ಲಿ ಆಗೋದಿಲ್ಲ, ಕೇರಳದಲ್ಲಿ ಆಗೋದಿಲ್ಲ. ಅಲ್ಲಿ ಎಂಥ ಒಕ್ಕಟ್ಟತನ ಇದೆ ಅವ್ರದ್ದು. ಅವರು ಯಾವಾಗಲೂ ಮಾಡ್ಲಿಕ್ಕೆ ಕೊಡೋಲ್ಲ. ಕಾಂಗ್ರೆಸ್ಗೆ ಬೆಂಬಲ ಕೊಡ್ಬೋದು ಅವರು, ತಮಿಳ್ನಾಡದವರು ಕೊಡ್ಬೋದು, ಜಯಲಲಿತಾ ಕೊಟ್ಟರು. ಆಮೇಲೆ ಅಣ್ಣಾ ಡಿ ಎಂ ಕೆ ಮೊದಲು ಡಿ ಎಂ ಕೆ ಇತ್ತು, ದ್ರಾವಿಡ ಮುನ್ನಕ್ಷೇತ್ರ ಕಳಗಂ ಇತ್ತು. ಎನ್ ಟಿ ರಾಮರಾವ್ ಸಹಿತ ಒಂದು ಜನತಾ ಪರಿವಾರದಲ್ಲಿ ಬಂದು ಆಮೇಲೆ ಕಾಂಗ್ರೆಸ್ಗೆ ಸಹ ಬೆಂಬಲ ಕೊಟ್ಟವರಿದ್ದಾರೆ. ಜಗನ್ಮೋಹನ್ ರೆಡ್ಡಿ ಈಗಿದ್ದಾರೆ. ಇಂಥವೆಲ್ಲ ಘಟಾನುಘಟಿಗಳ ಹೆಸರು ನೋಡಿದರೆ ಇವತ್ತು ನೋಡಿ ಕೇರಳದಲ್ಲಿ ಅವರದೇ ಆದಂಥ ಒಂದು ಸ್ವಾಯತ್ತತ ಪಕ್ಷವನ್ನು ಮಾಡಿಕೊಂಡು ಯಾರನ್ನೂ ಅಲ್ಲಿ ಪ್ರವೇಶ ಮಾಡಲಿಕ್ಕೆ ಕೊಡೋದಿಲ್ಲ. ಒಂದು ಸಂಸತ್ತನ್ನು ಅಲ್ಲಿ ಬಿ ಜೆ ಪಿ ಖಾತೆ ಪ್ರಾರಂಭ ಮಾಡಲಿಕ್ಕೆ ಕೊಡೋದಿಲ್ಲ. ಅಂದರೆ ಅವರಲ್ಲಿ ಯಾವ ರೀತಿ ಏಕತೆ ಮತ್ತು ಸಿದ್ಧಾಂತ ಇದೆ. ಕಾಂಗ್ರೆಸ್ಸಕ್ಕೆ ಒಂದು ನೂರ ಇಪ್ಪತ್ತೈದು ವರ್ಷಗಳ ಇತಿಹಾಸ ಇದೆ. ಅದನ್ನು ಸರ್ವ ಮಾಡಿದವರು ಯಾರು? ಸಾವಿರಾರು ಕೋಟಿ ಹಣ ಲೂಟಿ ಮಾಡ್ಕೊಂಡು ಹೋದರು, ಏನು ಅಪಾರವಾದ ಆಸ್ತಿಪಾಸ್ತಿನೂ ಸಹಿತ ಮಾಡಿದರು. ಯಾರಿಗೋಸ್ಕರ ಕಾರ್ಯಕರ್ತನ ದುಡ್ಸ್ಕೊಂಡು ಇವತ್ತು ದೇಶದ ಕೊಳ್ಳೆ ಹೊಡೆದರು. ಎಂತೆಂಥ ಕೇಸ್ಗಳಲ್ಲಿ, ಎಂತೆಂಥ ಪ್ರಕರಣಗಳಲ್ಲಿ ಏನೇನಾಯಿತು ಕಾಂಗ್ರೆಸ್ ಹಣೆ ಬರ. ಈಗ ಅದನ್ನ ದಿಕ್ಸೂಚಿ ಬದಲಾಗಬೇಕು, ಜ್ಞಾನೋದಯ ಮಾಡ್ಕೋಬೇಕು. ಈಗ ಏನು ಈ ಕರ್ನಾಟಕದಿಂದ ಒಂದು ಪರ್ವ ಪ್ರಾರಂಭ ಆಗಿದೆ ಕಾಂಗ್ರೆಸ್ ಸೇವಾದಳದಿಂದ. ಆ ಕಾಂಗ್ರೆಸ್ ಸೇವಾದಳದ ಕಾರ್ಯಕರ್ತರ ನೇತೃತ್ವ ವಹಿಸಿದಂಥ satish jarkiholi, ಯು ಟಿ ಖಾದರ್ನಂತವರು, ಆಮೇಲೆ ನಮ್ಮ ವಿನಯ್ ಕುಮಾರ್ ಸೊರಕೆ, ಇವರೆಲ್ಲರೂ ಏನಿದ್ದಾರೆ ಈ M B Patil, Dinesh Gundu Rao, Tanveer Sait, U T Khader, Zameer Ahmed, Krishna Byregowda, ಈ ಎಲ್ಲ ಹೆಣ್ಣು ಮಕ್ಕಳು ಅಂಜಲಿ ಇದ್ದಾರೆ, ಹೆಬ್ಬಾಳ್ಕರ್ ಇದ್ದಾರೆ, ಈ ನಿಂಬಾಳ್ಕರ್ ಇದ್ದಾರೆ, ಇವ್ರು ಎಲ್ಲರೂ ಕೂಡ್ಕೊಂಡು ಗಣೇಶ್ ಹುಕ್ಕೇರಿ ಅಂತ ಒಬ್ಬ ಸಣ್ಣ ವಯಸ್ಸಿನ ಶಾಸಕ ಇದ್ದಾರೆ. ಇವ್ರು ಎಲ್ಲರೂ ಕೂಡಿ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದಿಂದ ಡಿ ಕೆ she ಆ ಕಡೆಯಿಂದ ಬಂದ್ರೆ satish jarkiholi ಈ ಕಡೆಯಿಂದ ಬರಬೇಕು. ಖಂಡ್ರೆನಂತ ಘಟಾನುಘಟಿ ಇದ್ದಾರೆ. ಎಂತ ಅಫ್ಜಲ್ಪುರದಲ್ಲಿ ಎಲ್ಲ ಕಾಂಗ್ರೆಸ್ ಮಯ ಆಗ್ತಿತ್ತು, ಗುಲ್ಬರ್ಗದಲ್ಲಿ ಆಗ್ತಿತ್ತು, ಬಿಜಾಪುರ, ಬಾಗಲಕೋಟೆ ಕಾಂಗ್ರೆಸ್ ಭದ್ರಕೋಟೆ, ಇವೆಲ್ಲ ಚಿತ್ರ ಚಿತ್ರ ಆಗಲಿಕ್ಕೆ ಕಾರಣ ಏನು ಗೊತ್ತಾ? ಜನಸಾಮಾನ್ಯ ಕಾರ್ಯಕರ್ತನನ್ನ ದುಡ್ಸ್ಕೋತೀರಾ, ದುಡ್ಸ್ಕೊಂಡು ಆಮೇಲೆ ಅಧಿಕಾರ ಬಂದ ಮೇಲೆ ಅವನನ್ನ ವಿಧಾನಸೌಧ ಮತ್ತು ವಿಕಾಸಸೌಧದಲ್ಲಿ ತಮ್ಮ ಚೇಂಬರ್ದಲ್ಲಿ ಸಹಿತ ಒಳಗಡೆ ತಗೊಳ್ಳೋದಿಲ್ಲ. ಯಾಕೆ ತಗೊಳ್ಳೋದಿಲ್ಲ? ಅಧಿಕಾರ ದಾಹನ, ಆ ಕಾರ್ಯಕರ್ತ ಏನು ಮಾಡಬೇಕು? ಅವನ ಪೋಸ್ಟರ್ ಹಚ್ಕೋತೆ ಜೀವಂತ ಪರ್ಯಂತ ಹಾಳಾಗಿ ಹೋಗ್ಬೇಕಾ? ಈ ರೀತಿ ಇವೆಲ್ಲ ಬಿಟ್ಟು ಬಿಡಬೇಕು. ಯಾವುದೇ ಶಾಸಕ ಮತ್ತು ಮಂತ್ರಿ ಅಧಿಕಾರಕ್ಕೆ ಬಂದ ಮೇಲೆ ಮೊಟ್ಟ ಮೊದಲನೇ ಪ್ರಾಶಸ್ತ್ಯ ಅಲ್ಲಿಯ ಕಾಂಗ್ರೆಸ್ ಪಕ್ಷ ಇರಲಿ, ಅವನು ಯಾವುದೇ ಸಂಘ ಸಂಸ್ಥೆಗೆ ಸಂಬಂಧ ಇಟ್ಕೊಳ್ಳಿ, ಅವನು ತಮಗೆ ಬೆಂಬಲ ವ್ಯಕ್ತಪಡಿಸಿದರೆ ಆ ಕಾರ್ಯಕರ್ತನಿಗೆ ಪ್ರಥಮ ಪ್ರಾತಿನಿಧ್ಯತೆ ತೆಗೆದುಕೊಂಡು ಅವನನ್ನು ವಿಕಾಸಸೌಧ ಮತ್ತು ವಿಧಾನಸೌಧದಲ್ಲಿ ಅವನ ಕೆಲಸಗಳಿಗೆ ನೀವು ಅನುಮತಿ ಕೊಟ್ಟರೆ ಅವನು ಎಷ್ಟೊಂದು ಪ್ರಭಾವಶಾಲಿಯಾಗಿ ಬೆಳೆತಾನೆ. ಅಲ್ಲಿ ನಾಯಕನಾಗಿ ನೀವು ಕೈ ಮುಗಿಯೋದು ಬೇಡ. ಪ್ರತಿಯೊಂದು ವಿಧಾನಸೌಧದಲ್ಲಿ ಒಂದೊಂದು ಕಾರ್ಖಾನೆ ತೊಗೊಂಬನ್ನಿ, ಅಲ್ಲಿ ನಿರುದ್ಯೋಗ ನಿವಾರಣೆ ಮಾಡುವಂಥ ಪ್ರಯತ್ನ ಮಾಡಿ. ಹತ್ತತ್ತು ಸಾವಿರ ಒಂದು ಕಾರ್ಖಾನೆ ಮಾಡಿದರೆ ಸಾಕು. ಒಂದೂವರೆ ಲಕ್ಷ ಓಟಿದ್ರೆ ಹತ್ತು ಸಾವಿರ ಜನ ಒಂದು ನಾಲ್ಕು ಮನೆಯಲ್ಲೇ ಓಟಾದರೆ ಐವತ್ತು ಸಾವಿರ ಒಂದು ಕಟ್ಟಿಟ್ಟ ಬುತ್ತಿ ಅವರಿಗೆ ಉದ್ಯೋಗ ಕೊಟ್ಟಂಗಾಗುತ್ತೆ. ಅದು ಅವರಿಗೆ ಅದರಂತೆ ಒಂದು ಪರಿಣಾಮಕಾರಿ ನೀವು ಮತ ಕೇಳಲಿಕ್ಕೆ ಒಂದು ನಿಮಗೆ ಮುಖನೂ ತೋರಿಸ್ಲಿಕ್ಕಾಗತ್ತೆ. ವೀಕ್ಷಕರೇ, ಇದು ಕರ್ನಾಟಕ ಕಾಂಗ್ರೆಸ್ ಮತ್ತು ಅಖಿಲ ಭಾರತ ಕಾಂಗ್ರೆಸ್ ಸರ್ವ ನಾಶ ಆಗಲಿಕ್ಕೆ ಯಾರು ಕಾರಣ ಅಂದರೆ ಈ ಹಿಂದೆ ಇದ್ದಂತಹ ಮುದಿಗಳೇ ಕಾರಣ. ಆ ಮುದಿಗಳನ್ನು ಮನೆಯಲ್ಲಿ ಇಡಿ, ಈಗ ಅವರ ಮಕ್ಕಳ ಮೊಮ್ಮಕ್ಕಳ ಹೊರಬೀಳಲಿ. ಕುಟುಂಬ ರಾಜಕಾರಣ ಯಾರು ಮಾಡೋದಿಲ್ಲ? ಕುಟುಂಬ ರಾಜಕಾರಣ ಎಲ್ಲರೂ ಕುಟುಂಬ ರಾಜಕಾರಣ ಮಾಡ್ತಾರೆ. ಬಿ ಜೆ ಪಿಯಲ್ಲಿಯೂ ಇದೆ, ಕಾಂಗ್ರೆಸ್ದಲ್ಲಿಯೂ ಇದೆ, ಜೆ ಡಿ ಎಸ್ ಇದೆ, ಅದು ಬಿಡಿ ಪರವಾಗಿಲ್ಲ, ಅವರವರ ಪರಂಪರೆ ಇರುತ್ತೆ. ರಾಜ ಆದ್ಮೇಲೆ ಅವನ ಮಗ ಮಹಾರಾಜ ಆಗಲೇಬೇಕು. ರಾಜ ಪರಂಪರೆ ಮುಖಾಂತರ, ನಮ್ಮ ಸಂಸ್ಕೃತಿ ಮುಖಾಂತರ ಅದೆಲ್ಲ ಆಗತ್ತೆ, ಆಗಲಿ ಪರವಾಗಿಲ್ಲ. ಅದ್ರ ಬಗ್ಗೆ ನಮ್ಮದು ಏನು ಟೀಕೆ ಟಿಪ್ಪಣಿಗಳಿಲ್ಲ. ಒಂದು ಪರ್ವ ಪ್ರಾರಂಭ ಆಗಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ನೀವೇನು ಅಜೆಂಡಾ ತೆಗೆದುಕೊಂಡು ಪ್ರಣಾಳಿಕೆ ತೆಗೆದುಕೊಂಡು ಬನ್ನಿ. ಮೊಟ್ಟ ಮೊದಲು ನಿಮಗೆ ಉದ್ಯೋಗ, ಆರೋಗ್ಯ, ಶಿಕ್ಷಣ ಮೂರು ಸಾಕು ನಮಗೆ. ನಮಗೆ ಯಾವುದೇ ಜಾತಿ ಗಲಭೆಗಳ ಬೇಕಾಗಿಲ್ಲ. ಯಾವುದೇ ರೀತಿಯ ನಮಗೆ ಗುಡಿ ಗುಂಡಾರ, ಮಸೀದಿ, ಚರ್ಚು, ಯಾವುದೇ ದರ್ಗಾಗಳ ವಿಷಯಗಳು ನಮ್ಮ ತಲೆಯಲ್ಲಿ ಹಾಕ್ಬೇಡಿ, ನಮಗೆ ಅವಶ್ಯಕತೆ ಇಲ್ಲ. ನಾನು ಏನೋ ಯಾವುದೋ ದೇವಸ್ಥಾನ ಅಥವಾ ಮಸೀದಿಗೆ ಹೋಗಿ ನಾನು ಬೇಡ್ಕೋತೀನಿ, ನನಗೆ ಏನು ನಾನು ತಪ್ಪು ಮಾಡಿದರೆ ನನಗೆ ನರಕ ಹೋಗಲಿ ಸ್ವರ್ಗ ಹೋಗಲಿ, ಅವನು ಬಿಟ್ಟಿದ್ದ ವಿಷಯ. ಆದರೆ ನಾನು ಮಾತ್ರ ಒಂದು ಪ್ರಮಾಣ ಮಾಡಬೇಕು, ನನಗೆ ಉದ್ಯೋಗ ಮತ್ತು ಶಿಕ್ಷಣ, ಆಹಾರದ ಕೊರತೆ ಆಗಬಾರ್ದು, ವೈದ್ಯಕೀಯ ಶಿಕ್ಷಣ ದೊರಕಬೇಕು, ಅತ್ಯುತ್ತಮ ನಮ್ಮ ಮಕ್ಕಳಿಗೆ ಒಂದು ಉತ್ತಮವಾದ ಉಚಿತ ಶಿಕ್ಷಣದ ವ್ಯವಸ್ಥೆ ಆಗಬೇಕು. ಈ ಮೂರು ಅಜೆಂಡಾದೊಂದಿಗೆ ರಾಷ್ಟ್ರೀಯ ಪಕ್ಷವಾದ ಕಾಂಗ್ರೆಸ್ ಪ್ರಣಾಳಿಕೆ ತೆಗೆದುಕೊಂಡು ಯುವಕರ ಪಡೆ ತೆಗೆದುಕೊಂಡು ಮತ ಕೇಳಲಿಕ್ಕೆ ಹೋಗಬೇಕು. ಅಂದ್ರೇನೆ ಮೋದಿ ಸರ್ಕಾರಕ್ಕೆ ನೀವು ಏಟಿಗೆ ಎದುರೇಟ್ ಕೊಟ್ಟಂಗಾಗುತ್ತೆ. ಇಲ್ಲದಿದ್ದರೆ ಮತ್ತೆ ಮೋದಿ ಹತ್ತು ವರ್ಷ ನಿಮಗೆ ಗ್ಯಾರಂಟಿ ಕಾಡೋದಂತೂ ತಿಳ್ಕೊಳ್ಳಿ. ಯಾಕೆಂದ್ರೆ ನಿಮ್ಮಲ್ಲಿ ವಿಫಲತೆ ಇದೆ, ನಿಮ್ಮಲ್ಲಿ ಯೂಸ್ ಆ್ಯಂಡ್ ಥ್ರೋ ಮಾಡ್ತಾ ಇದ್ದೀರಾ. ನೀವು ಕಾರ್ಯಕರ್ತರನ್ನ ಬಳಸ್ಕೋತೀರಾ, ಕಾರ್ಯಕರ್ತರನ್ನ ಬಿಟ್ಟು ಬಿಡ್ತೀರಾ. ಎಷ್ಟೋ ಜನ ಬಂದ್ ಬಂದು ನಮ್ಗೆ ಹೇಳ್ತಾರೆ, ಏನೋ ಅವರೆಲ್ಲ ಲೀಡರ್ ಆಗಿಬಿಟ್ರು, ನಾವು ಇನ್ನೂ ಪೋಸ್ಟರ್ ಹಚ್ತಾನೆ ಇದ್ದೀವಿ, ಇನ್ನು ತಾಲೂಕಾ ಪದಾಧಿಕಾರಿ, ಆ ಪದಾಧಿಕಾರಿ, ಈ ಪದಾಧಿಕಾರಿಯಲ್ಲಿ ಬೆಳ್ಕೊಂಬಿಡಿ. ಅವರೆಲ್ಲ ಮಂತ್ರಿ ಮಿನಿಸ್ಟರ್ ಆಗಿ ಎಲ್ಲ ನೂರಾರು ಕೋಟಿ ವ್ಯವಹಾರಗಳು ಮಾಡ್ತಾ ಹೋದ್ರು, ಅನೇಕ ಇಂಡಸ್ಟ್ರೀಸ್ ಮಾಡ್ಕೊಂಡು ಅವ್ರ ಸ್ವಂತಕ್ಕೆ ತಮ್ಮ ಲಾಭ ಮಾಡ್ಕೋತಾ ಇದ್ದಾರೆ. ಅದಕ್ಕಾಗಿ ಕರ್ನಾಟಕ ರಾಜ್ಯದಲ್ಲಿ ಯುವಕರ ಪಡೆಯನ್ನು ತಯಾರು ಮಾಡ್ತಾ ಇದ್ದಾರೆ satish jarkiholi. ಆ ಜಾರಕಿಹೊಳಿ ತಯಾರು ಮಾಡ್ತಾ ಇರುವ ಪಡೆಗೆ ಈಗ ಬಹಳಷ್ಟು ಜನ ಅದಕ್ಕೆ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಸಮರೋಪಾದಿಯಲ್ಲಿ ಆ ಕಾರ್ಯ ಯಶಸ್ವಿಯಾಗಲಿಕ್ಕೆ ಇಲ್ಲಿ ಘಟಪ್ರಭಾದಲ್ಲಿ ಒಂದು ಪ್ರಮುಖ ಸ್ಥಾನ ಆಗುತ್ತೆ. ದೆಹಲಿ ಬಿಟ್ಟರೆ ಘಟಪ್ರಭಾ, ಈಗ ಅದು ಮುಂದೆ ಏನು ಅದು ಹಣೆ ಬರದಲ್ಲಿ ಇದ್ರೆ ಘಟಪ್ರಭಾ. ನಾವು ಅದಕ್ಕೆ ಹೇಳ್ತಿದ್ವಿ, ಘಟಪ್ರಭಾದ ಒಂದು ದೊಡ್ಡ ಪಾವನ ಕ್ಷೇತ್ರ. ಇಲ್ಲಿ ಯಾರ್ಯಾರು ಹೋಗಿದ್ದಾರೆ ಗೊತ್ತಿಲ್ಲ. ಇನ್ನೊಬ್ಬ ಮಹಾಪುರುಷ ಕರ್ನಾಟಕದ ಅಖಿಲ ಭಾರತದ ಒಂದು ದೇಶಭಕ್ತ ಒಬ್ಬ ಬಂದು ಹೋಗಿದ್ದಾನೆ, ಅದು ಯಾರಿಗೂ ಗೊತ್ತಿಲ್ಲ. ಅದನ್ನು ನಾವು ಸವಿಸ್ತಾರವಾಗಿ ತನಿಖೆ ಮಾಡ್ತಾ ಇದ್ದೀವಿ, ಸುದ್ದಿ ಸಂಗ್ರಹ ಮಾಡ್ತಾ ಇದ್ದೀವಿ. ಅದನ್ನ ಇನ್ನು ಎರಡು ಮೂರು ದಿನದಲ್ಲಿ ಅದನ್ನು ಬಿತ್ತರಿಸ್ತೀವಿ. ಆ ಪಾವನ ಕ್ಷೇತ್ರ, ಆ ವಿಷಯ ನೀವು ಕೇಳಿಬಿಟ್ರೆ ನೀವು ನಿಜಕ್ಕೂ ವಿಸ್ಮಯರಾಗ್ತೀರಾ. ಅದು ಯಾರಿಗೂ ಗೊತ್ತಿಲ್ಲ ವಿಷಯ, ನಮಗೆ ಗೊತ್ತಿದೆ. ಅದಕ್ಕೆ ನಾವು ನೈಂಟಿ ಪರ್ಸೆಂಟ್ ಕಲೆಕ್ಟ್ ಮಾಡಿದ್ದೀವಿ, ಟೆನ್ ಪರ್ಸೆಂಟ್ ಬಾಕಿ ಇದೆ ವೀಕ್ಷಕರೇ. ಇದನ್ನೆಲ್ಲ ಇವತ್ತು ಯಾಕೆ ಹೇಳ್ತಾ ಇದ್ದೀನಿ, ನಮಗೆ ರೋಟಿ ಕಪಡ ಮಕಾನ್ ಬಿಟ್ಟರೆ ನಮ್ಗೆ ಏನು ಬೇಡ, ನಮಗೆ ಜಾತಿ ಧರ್ಮದ ಅಂಧಕಾರ ನಮಗೆ ಬೇಡ, ಜಾತಿ ಸಂಘರ್ಷ ನಮಗೆ ಅವಶ್ಯಕತೆ ಇಲ್ಲ. ಯಾವುದೇ ರೀತಿಯ ನಮ್ಮ ಸಂವಿಧಾನ ಗೌರವ ಮಾಡುವಂಥ ಸಂವಿಧಾನ ಹಕ್ಕವನ್ನು ತಯಾರಿ ಮಾಡಿ ಸಂವಿಧಾನಕ್ಕೆ ಬದ್ಧತೆಯಾಗಿ ನಡೆದುಕೊಂಡು ನ್ಯಾಯಾಂಗಕ್ಕೆ ಒಂದು ಗೌರವ ಕೊಟ್ಟು ಈ ದೇಶದಲ್ಲಿ ಬದುಕಬೇಕಾಗಿದೆ, ಬಾಳಬೇಕಾಗಿದೆ. ಸರ್ವರ ಜೊತೆ ಒಂದು ಯಾವುದೇ ವೈಮನಸ್ಸಿಲ್ಲದೆ ಪ್ರೀತಿ ಸೌಹಾರ್ದತೆಯಿಂದ ಭಾವೈಕ್ಯತೆಯಿಂದ ಹೋಗಬೇಕಾಗಿದೆ. ಇವತ್ತಿನ ಟಾಪಿಕ್ ನೋಡಿ, ಸರ್ವನಾಶ ಯಾಕಾಗಿದೆ ಕಾಂಗ್ರೆಸ್ಸು. ಇದಕ್ಕೆ ಇವತ್ತು ಕಂಪ್ಲೀಟ್ ವಿಡಿಯೋ ನೋಡಿ ಇದನ್ನ. ಇದಕ್ಕೆ ಮತ್ತೆ ನಿಮ್ಮ ಏನು ಅನಿಸಿಕೆ ಬರುತ್ತೆ ಅದನ್ನು ನಮಗೆ ತಿಳಿಸಿ ಹೇಳಿ. ಯಾವ ರೀತಿ ಮತ್ತೆ ನಾವು ಏನು ಹೇಳಬೇಕು, ಇವತ್ತು ಯುವಕರ ಪಾಡಿಗಾಗಿ ನಾವು ಬೆನ್ನೆಲುಬಾಗಿ ನಿಂತಿದ್ದೀವಿ. ಎಂತೆಂಥ ಪದವಿ ತೆಗೆದುಕೊಂಡು ಎಂತೆಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಅದು ನಮಗೆ ದುಃಖಕರ ಆಗ್ತಾ ಇದೆ. ಅದಕ್ಕಾಗಿ ಈ ವಿಡಿಯೋವನ್ನು ನಾವು ತಯಾರು ಮಾಡಿ ಹೇಳ್ತಾ ಇದ್ದೀವಿ. ಇದಕ್ಕೆ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ, ಫಾಲೋ ಮಾಡೋದನ್ನು ಮರೆಯಬೇಡಿ. ಇದನ್ನು ಯಾವಾಗಲೂ ನೀವು ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಈ ಚಾನಲ್ ನಿಮಗೋಸ್ಕರ. ನಾವು ಯಾವುದೇ ಒಂದು ಪಕ್ಷ, ಜಾತಿ, ಧರ್ಮಕ್ಕೆ ಅಂಟಿಕೊಂಡವರಲ್ಲ. ನಮಗೆ ವಿರೋಧ ಕಮೆಂಟ್ ಮಾಡಿದ್ರು ಸ್ವಾಗತ ಮಾಡ್ತೀವಿ, ಅದ್ರ ಬಗ್ಗೆ ನಮಗೆ ಏನೂ ಬೇಜಾರಿಲ್ಲ. ನೀವು ಏನೇನೋ ಅಶ್ಲೀಲ ಶಬ್ದ ಮಾಡಿ ನೀವು ಹಾಕ್ತೀರಾ, ಅದನ್ನೆಲ್ಲ ಚೆಕ್ ಮಾಡಿದರೆ ನೀವೆಲ್ಲ ಫೇಕ್ ಅಕೌಂಟ್ದಿಂದ. ಯಾಕೆಂದರೆ ನಿಮಗೆ ನೇರವಾಗಿ ಮತ್ತು ದಿಟ್ಟ ನಿಮಗೆ ಇದ್ದರೆ ನೀವು ನೇರವಾಗಿ ತಮ್ಮ ವಿಳಾಸ ಗಿಳಾಸ ಹಾಕ್ತಿದ್ರ. ನಾವೆಲ್ಲ ಚೆಕ್ ಮಾಡಿದಾಗ ಅದೆಲ್ಲ ಫೇಕ್ ಅಕೌಂಟ್. ಆ ಫೇಕ್ ಅಕೌಂಟ್ಗೋಸ್ಕರನೂ ಒಂದು ತಂತ್ರಜ್ಞಾನ ಮಷಿನ್ ತಯಾರಾಗಿದೆ ಬೆಂಗಳೂರಲ್ಲಿ. ಏನು ಬರುತ್ತೆ, ಯಾರ್ಯಾರು ಇದ್ದಾರೆ ಅವ್ರನ್ನೆಲ್ಲ ಒಂದು ಸುಳಿಯಲ್ಲಿ ಸಿಲುಕು ಹಾಕಿ ಅವರೆಲ್ಲ ಹೋಗ್ತಾರೆ, ಒಂದು ಕಾಲ್ ಬರುತ್ತೆ. ಅದನ್ನೆಲ್ಲ ಈಗಾಗಲೇ ತಯಾರಾಗಿದೆ. ಕೊರೋನಾಗೋಸ್ಕರ ಆ ಮಷೀನು ಪೆಂಡಿಂಗ್ ಇಟ್ಟಿದ್ದಾರೆ. ಈ ಹಿಂದೆ ಅದಕ್ಕೆ ಬ ಅದ್ರ ಬಗ್ಗೆ ನಾನು ವಿಡಿಯೋ ಹೇಳಿದ್ದೆ. ಇನ್ನು ಫೇಕ್ ಅಕೌಂಟ್ ಅಲ್ಲ, ಇನ್ನು ಏನು ಮಾಡಿದ್ರು ನೀವು ಸಿಕ್ಕೊಂದು ಹಾಕೋದು ಗ್ಯಾರಂಟಿ. ಅದಕ್ಕಾಗಿ ಯಾವುದೇ ನಿಮ್ಮ ಸಲಹೆ ಸೂಚನೆಗಳಿದ್ದರೆ ನೇರವಾಗಿ ತಿಳಿಸಿ. ನಾವು ಯಾವುದಕ್ಕೂ ಅಂಟ್ಕೊಂಡಿಲ್ಲ. ಒಳ್ಳೆಯ ಕಾರ್ಯ ಯಾರು ಮಾಡ್ತಾ ಇದ್ದಾರೆ ಅವರಿಗೆ ನಮ್ಮ ಪ್ರತಿ ಬೆಂಬಲ ಇದೆ. ಸಮಾಜ ಗ್ರಾಮೀಣದಿಂದ ನಮ್ಮ ದೇಶ, ಮಹಾತ್ಮ ಗಾಂಧೀಜಿ ಹೇಳಿದರು, ಹಳ್ಳಿಯಿಂದ ದಿಲ್ಲಿವರೆಗೆ ಗ್ರಾಮೀಣ ಸ್ವರಾಜ ಆದರೆ ರಾಮರಾಜ್ಯ ಆಗತ್ತೆ, ಗ್ರಾಮ ಸುಧಾರಣೆ ಆದರೆ ರಾಮರಾಜ್ಯ ಖಚಿತ ಆಗುತ್ತೆ. ಅದಕ್ಕಾಗಿ ಯುವಕರ ಪಡೆಗಳು ಯಾವ ರೀತಿ ಕಾರ್ಯನಿರ್ವಹಿಸುತ್ತವೆ ಕಾದು ನೋಡೋಣ ವೀಕ್ಷಕರೇ. ಮತ್ತೊಂದು ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ.